ಮಾನವ ಹಕ್ಕು ಅಂತಕ್ಕಂಥ ವ್ಯಾಖ್ಯಾನವನ್ನು ನಾವು ಹೇಳೋದಾದರೆ, ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನುಗಳು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಇರತಕ್ಕಂಥ ಒಡಂಬಡಿಕೆಗಳು, ನ್ಯಾಯಾಲಯದಿಂದ ಜಾರಿಗೊಳಿಸಬಹುದಂಥ ನ್ಯಾಯಾಲಯದ ಆದೇಶಗಳು, ಇವನ್ನು ನಾವು ಮಾನವ ಹಕ್ಕುಗಳು ಅಂತೇಳಿ ಕರೀತೀವಿ. ಮಾನವ ಹಕ್ಕುಗಳ ಉಲ್ಲಂಘನೆ ಎಲ್ಲೆಲ್ಲಿ ಆಗ್ತದೆ ಅಂತ ಹೇಳಿದ್ರೆ, ಈ ಒಂದು ಉಲ್ಲಂಘನೆ ಸಮಾಜದಲ್ಲಿ ಆಗ್ಬೋದು, ಸಮುದಾಯದಲ್ಲಿ ಆಗ್ಬೋದು, ನಮ್ಮ ಕುಟುಂಬಗಳಲ್ಲಿ ಆಗ್ಬೋದು, ಅಥವಾ ಎಲ್ಲಿ ಎಲ್ಲಿ ನಾವು ಕಾರ್ಯನಿರ್ವಹಿಸ್ತೀವೋ ಅಲ್ಲೆಲ್ಲವೂ ಸಹ ನಮ್ಮ ಹಕ್ಕುಗಳ ಉಲ್ಲಂಘನೆ ಆಗ್ತವೆ. ಅದರಿಂದ ಪ್ರತಿಯೊಬ್ಬರು ಕುಟುಂಬದಲ್ಲಾಗಲಿ, ಸಮೂಹದಲ್ಲಾಗಲಿ, ಸಮಾಜದಲ್ಲಾಗಲಿ, ಯಾವುದೇ ಕಾರ್ಯಕ್ಷೇತ್ರದಲ್ಲಿ ಶಾಂತಿಯುತವಾಗಿ ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಅದರಿಂದ ನಮ್ಮಗಳಿಗೆ ಈ ಸಂವಿಧಾನದ 32ನೇ ಅನುಚ್ಛೇದ ಅಂತ ಇದೆಯಲ್ಲ, ಅದು ನಾವು ಸಂವಿಧಾನದ ಆತ್ಮ ಅಂತ ಕರಿತೀವಿ. ಆ ಅಡಿನಲ್ಲಿ ಯಾವುದೇ ನಮಗೆ ಹಕ್ಕು ಉಲ್ಲಂಘನೆ ಆದಾಗ, ನಾವು ತೊಂದರೆ ಆದಾಗ, ನಾವು ನ್ಯಾಯಾಲಯದಲ್ಲಿ ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ, ಮೇಲುಮನವಿ ಸಲ್ಲಿಸ್ಕೊಳ್ಳಿಕ್ಕೆ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅನುಚ್ಛೇದ 32ರಂತೆ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇವತ್ತು ನಾವು ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹಕ್ಕು ಅಂತ ಹೇಳಿದ್ರೆ ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ನಿಭಾಯಿಸಬೇಕು. ಯಾವಾಗ ನಮ್ಮ ಕರ್ತವ್ಯಗಳನ್ನ ನಾವು ನಿಭಾಯಿಸ್ತಿಲ್ವೋ ಅದು ಇನ್ನೊಬ್ಬರ ಹಕ್ಕು ಉಲ್ಲಂಘನೆ ಆಗುತ್ತೆ. ಉದಾಹರಣೆಗೆ ತಂದೆ ತಾಯಿಗಳು ಮಕ್ಕಳನ್ನ ಪೋಷಣೆ ಮಾಡಬೇಕಾದ್ದು ಅವ್ರ ಕರ್ತವ್ಯ. ಒಂದು ವೇಳೆ ತಂದೆ ತಾಯಿಗಳು ಮಕ್ಕಳ ಪೋಷಣೆ ಪಾಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಆಗ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಅದೇ ರೀತಿ ಮಕ್ಕಳಾದವರು ತಂದೆ ತಾಯಿಗಳನ್ನ, ಹಿರಿಯರನ್ನ ಗೌರವಿಸಬೇಕು. ಅವ್ರ ವೃದ್ಧಾಪ್ಯದಲ್ಲಿ ಅವ್ರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ಆ ಕರ್ತವ್ಯ ನೀವು ಕರ್ತವ್ಯ ಲೋಪ ಮಾಡಿದ್ರೆ ಅದು ಅವರ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಅಂದ ಈ ಹಕ್ಕುಗಳ ಉಲ್ಲಂಘನೆ ಎಂಬತಕ್ಕಂಥದ್ದು ನಮ್ಮ ಕರ್ತವ್ಯಗಳನ್ನ ನಾವು ಜವಾಬ್ದಾರಿಯುತವಾಗಿ ನಿಭಾಯಿಸ್ತೇ ಹೋದಾಗ ಅದು ಇನ್ನೊಬ್ಬರ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಅದರಿಂದ 2007ರಲ್ಲಿ ಹಿರಿಯ ನಾಗರಿಕರ ಹಕ್ಕು. ಆದ್ರೆ ಇವತ್ತೇನಾಗಿದೆ ಪ್ರಸ್ತುತ ಪರಿಸ್ಥಿತಿನಲ್ಲಿ, ತಂದೆ ತಾಯಿ ಇಬ್ರು ಸರ್ಕಾರಿ ನೌಕರರಾಗಿದ್ರೆ ಹೆರಿಗೆ ರಜಾ ಅಂತೇಳಿ ಒಂದು 6 ತಿಂಗಳು ಕೊಟ್ಟಿರ್ತಾರೆ. 6 ತಿಂಗಳು ಆದ್ಮೇಲೆ ಅವರು ಮಗುವನ್ನ ಬಿಟ್ಟು ಅವರು ತಮ್ಮ ಕರ್ತವ್ಯಕ್ಕೆ ಹೊರಟು ಹೋಗ್ತಾರೆ. ಇಲ್ಲೇನಾಗುತ್ತೆ, ಈಗ ಮಕ್ಕಳ ಹಕ್ಕು ಉಲ್ಲಂಘನೆ ಆಗುತ್ತೆ. ಅದೇ ರೀತಿ ಮನೆಯಲ್ಲಿ ಇವತ್ತೇನಾಗ್ತಾ ಇದೆ ಅಂದ್ರೆ, ಸಾಕಷ್ಟು ಮಕ್ಕಳುಗಳನ್ನ ಅವರು ಕಚೇರಿಗೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ಬೇಕಾಗಿರೋದ್ರಿಂದ, ಅದು ರೈತರಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಯಾವುದೇ ಇಲಾಖೆ ಅಧಿಕಾರಿಗಳಾಗಿರ್ಲಿ, ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡ್ಕೊಳ್ಳೋರು ಯಾರು ಇಲ್ಲ. ಯಾಕೆ ನಮ್ಮಲ್ಲಿ ಅವಿಭಕ್ತ ಕುಟುಂಬ ಆಯ್ತು, ನಂತರ ಅದು ವಿಭಕ್ತ ಕುಟುಂಬ ಆಯ್ತು, ಇವತ್ತು ವಿಭಿನ್ನ ಮತ್ತು ವಿಲಕ್ಷಣ ಕುಟುಂಬಗಳಿದೆ. ಅದರಿಂದ ಮಕ್ಕಳುಗಳು ಇವತ್ತು ಬಲಿಗಳಾಗ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳಲ್ಲಿ ಮಕ್ಕಳುಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲಿ ಕೂಡಾಕ್ಬಿಟ್ಟು ಕಿಟಕಿ ತೆಗೆದ್ಬಿಟ್ಟು ಒಂದಷ್ಟು ಬಿಸ್ಕೆಟೋ ಬನ್ನೋ ಏನೋ ಮಡಗ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಮಕ್ಕಳು ಸಾಯಂಕಾಲ ತಂದೆ ತಾಯಿಗಳು ಡ್ಯೂಟಿ ಮುಗಿಸ್ಕೊಂಡು ಮನೆ ಬರುವವರೆಗೂ ಆ ಕುಟುಂಬದ ಒಳಗಡೆನೆ ಮಕ್ಕಳುಗಳು ಬಿಸ್ಕೆಟ್ ತಿನ್ಕೊಂಡು ಬಂದು ತಿನ್ಕೊಂಡು ಇರ್ತಕ್ಕಂಥದ್ದು ಸಾಕಷ್ಟು ಕುಟುಂಬಗಳನ್ನ ಗಮನಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಹಿರಿಯರು ಏನಿದ್ದಾರೆ, ಹಿರಿಯರು ಏನಾಗ್ತದೆ, ಇವತ್ತು ಅವ್ರದ್ದೊಂದು ರೀತಿ ಸಮಸ್ಯೆ ಶುರುವಾಗಿದೆ. ಹಿರಿಯರು ಏನಾದ್ರು ಹೊರಗಡೆ ಬಿಟ್ಟರೆ, ಪಾರ್ಕಿಗೆ ಅಥವಾ ರಸ್ತೆನಲ್ಲಿ ಬಿಟ್ಟರೆ ಎಲ್ಲಿ ಕೈಕಾಲು ಮುರ್ಕೊಳ್ತಾರೋ, ಎಲ್ಲಿ ಊರ್ ಮಾಡ್ಕೊಳ್ತಾರೋ, ತಿರ್ಗಾ ಅವ್ರ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾದ್ರೆ 10 ಲಕ್ಷ ಹಣ ಖರ್ಚಾಗುತ್ತೆ, ನೋಡ್ಕೊಳ್ಳೋರಿಲ್ಲ ಅಂತೇಳಿ ಸಾಕಷ್ಟು ಹಿರಿಯರನ್ನ ಇವತ್ತು ಮನೆಯಲ್ಲಿ ಬಿಟ್ಟು ಬಾಗ್ಲಾಕೊಂಡು ಹೊರಗಡೆ ಹೋಗ್ತಕ್ಕಂಥ ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಇದನ್ನು ಒತ್ತಿ ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ರೆ, ಕಾನೂನಿಗಿಂತ ಮಿಗಿಲಾದದ್ದು ಮಾನವೀಯತೆ. ಎಲ್ಲವನ್ನ ನಾವು ಕಾನೂನಿನ ಚೌಕಟ್ಟಿನಲ್ಲೇ ನೋಡಬಾರದು. ಸೊ ಅದರಿಂದ ಯಾಕೆ ಮಕ್ಕಳಿಗೆ ಒತ್ತಿ ನಿಮ್ಮ ಬಗ್ಗೆನೇ ಜಾಸ್ತಿ ಮಾತನಾಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನೀವೆಲ್ಲ ಹುಟ್ಟದ್ನಲ್ಲೇ ನೀವೆಲ್ಲ ಈ ದೇಶದ ಪ್ರಜೆಗಳು. ಅದರಿಂದ ಮುಂದೆ ನಿಮ್ಮ ಕುಟುಂಬಗಳಲ್ಲಿ ಇಂಥ ಸಮಸ್ಯೆಗಳಿದ್ರೆ ಅದು ಆಗಬಾರ್ದು, ಅದರಲ್ಲಿ ನಮ್ಮ ಕರ್ತವ್ಯ ನಾವು ನಿಭಾಯಿಸಬೇಕು ಅಂತಕ್ಕಂಥ ಅರಿವು ನಿಮಗೆ ಬರಲಿ ಅಂತೇಳಿ. ಅದರಿಂದ ಇವತ್ತು ಕುಟುಂಬಗಳಲ್ಲಿ ಮತ್ತೆ ಹೊರಗಡೆ ಇವತ್ತು ನೀವು ಯಾವುದೇ ಒಂದು ಸಾರಿಗೆ ಸಂಚಾರಣ ಮಾಡಬೇಕಾದ್ರೆ ಅಲ್ಲಿ ನಿಮಗೆ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ವಸತಿ ಗೃಹಗಳಲ್ಲಿ ಮಕ್ಕಳುಗಳನ್ನ ಇವತ್ತು ಸಾಕಷ್ಟು
ತಾಂಡವಾಡ್ತಾ ಇರೋ ಒಂದು ದೃಷ್ಟಿಯಿಂದ ಆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿ ಮಾನವನಿಗೆ, ಪ್ರತಿಯೊಂದು ಪ್ರಜೆಗೂ ಸಮಾಜದಲ್ಲಿ ಸಮಾನತೆಯ ಹಕ್ಕನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಮಾನವ ಹಕ್ಕುಗಳ ಬಗ್ಗೆ ನನ್ನ ವಕೀಲ ಮಿತ್ರರಾದಂಥ ಗೋಪಾಲಗೌಡರು ಸಂಪೂರ್ಣವಾಗಿ ವಿಚಾರನ ತಿಳಿಸ್ಕೊಡ್ತಾರೆ. ನಾವು ಈ ಕಾರ್ಯಕ್ರಮಗಳಾದರೂ ಏನಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದು ನಮಗೆ 78-80 ವರ್ಷಗಳಾಗ್ತಾ ಇದೆ. ನಮಗೆ ಕಾನೂನು ದಿನಾಚರಣೆಯನ್ನು ಸುಮಾರು 77 ವರ್ಷಗಳಿಂದ ನಾವು ಆಚರಣೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸ್ವತಂತ್ರ ಭಾರತದ ನಂತರ ಸಮಸ್ಯೆಗಳನ್ನ ಬಗೆಹರಿಬೇಕು, ಪ್ರತಿಯೊಬ್ಬರಿಗೂ ಸಮಾನತೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕಾನೂನು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಸಂವಿಧಾನ ದಿನಾಚರಣೆಯಾಗಿ ಇದನ್ನು ಪರಿವರ್ತನೆ ಮಾಡಿಕೊಂಡಿದ್ದೀವಿ. ಗಣರಾಜ್ಯ ದಿನಾಚರಣೆಯನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಇದ್ರೂ ಸಹ ಸಮಾಜದಲ್ಲಿ ಮನುಷ್ಯರು ವಂಚನೆಗೆ ಒಳಗಾಗ್ತಾ ಇರೋ ದೃಷ್ಟಿಯಿಂದ ಸರಿಸಮಾನವಾದ ಹಕ್ಕುಗಳನ್ನ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಕಾನೂನು ಪ್ರತಿಯೊಬ್ಬರಿಗೂ ಸ್ವಲ್ಪ ಸಮಾನತೆಯನ್ನು ದೊರಕಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಈ ನಮ್ಮ ಕಾನೂನು ಸೇವಾ ಸಮಿತಿಯ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ರಾಷ್ಟ್ರದಲ್ಲಿ ನಾಲ್ಸಾ, ರಾಷ್ಟ್ರೀಯ ಕಾನೂನು ಸೇವಾ ಸಮಿತಿ, National Legal Aid Service Committee, ಅದು ಓಪನ್ ಆಯಿತು 1987ರಲ್ಲಿ. ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಕಾನೂನು ಸೇವಾ ಪ್ರಾಧಿಕಾರ 1995ರಲ್ಲಿ ತೆರವಾಯಿತು, ಅದು ತೆರೆದಿದೆ, ಓಪನ್ ಆಗಿದೆ. ಅದೇ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ, ಪ್ರತಿಯೊಂದು ತಾಲೂಕಿನಲ್ಲೂ ಸಹ ಕಾನೂನು ಸೇವಾ ಸಮಿತಿ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾನೂನು ಅರಿವು ಕಾರ್ಯಕ್ರಮದಿಂದ ಪ್ರತಿಯೊಬ್ಬ ಪ್ರಜೆಗೂ ತಿಳುವಳಿಕೆ, ಜ್ಞಾನ, ಸಮಾನತೆ ಮತ್ತು ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಭ್ರಷ್ಟಾಚಾರ ನಿರ್ಮೂಲನ ಇವೆಲ್ಲ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಾವು.